Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್ ಕೆಳಗಡೆ ಬಿದ್ದಿರೋ ವೇದನ ನೋಡಿ ವೇದ ಎದ್ದೇಳು ಅಂತ ಎಬ್ಬಿಸ್ತಾನೆ. ನಡಿ ವೇದ, ನಮ್ಗೆ ಫ್ಲೈಟ್ಗೆ ಲೇಟ್ ಆಗುತ್ತೆ, ಟ್ರೀಟ್ಮೆಂಟ್ ಮಾಡಿಸೋದಿದೆ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ವೇದಾಗೆ ಎಲ್ಲಾನು ನೆನಪಾಗ್ತಾ ಇರುತ್ತೆ. ಆದ್ರೂ ಕೂಡ ಏನೂ ಗೊತ್ತಿಲ್ಲದೆ ಇರೋಳ್ ತರ ಸುಮ್ನೆನೇ ಇರ್ತಾಳೆ. ಅಷ್ಟರಲ್ಲಿ ಜೋಗ್ತಿಯಮ್ಮ ಬಂದು, ಒಂದ್ ನಿಮಿಷ ಅಪ್ಪ, ಅವಳೀಗ ಮೊದಲಿನ ತರ ಇಲ್ಲ, ಅವಳ ಜೀವದಲ್ಲಿ ಇನ್ನೊಂದು ಜೀವ ಇದೆ, ಈಗ ಈಕೆ 3 ತಿಂಗಳು ಗರ್ಭಿಣಿ ಅಂತ ಜೋಗ್ತಿಯಮ್ಮ ಹೇಳ್ತಾರೆ. ಅದನ್ ಕೇಳಿ ಎಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ. ವೇದ ಕೂಡ ನಾನ್ ಗರ್ಭಿಣಿನಾ ಅನ್ಕೊಂಡ್ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ನನ್ ವೇದ ಗರ್ಭಿಣಿನಾ ಅಂತ ಪ್ರೀತಮ್ ಕೇಳ್ತಾನೆ. ಹೌದು, ಈಗ ಆಕೆ ಗರ್ಭಿಣಿ ಅಂತ ಜೋಗ್ತಿಯಮ್ಮ ಹೇಳ್ತಾರೆ. ಇಲ್ಲ, ಈ ಮಗುನ ನಾನ್ ತೆಗಿಸ್ಬಿಡ್ತೀನಿ, ಈ ಮಗು ನನಗ್ ಬೇಡ ಅಂತ ಪ್ರೀತಮ್ ಹೇಳ್ತಿರ್ತಾನೆ. ಅಷ್ಟರಲ್ಲಿ ವಿಕ್ರಮ್ ಅಲ್ಲೇ ಬಿದ್ದಿ ಚಾಕು ಎತ್ಕೊಂಡು ಪ್ರೀತಮ್ಗೆ ಚುಚ್ಚಕ್ಕೆ ಅಂತ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ವೇದ ಬಂದು ಪ್ರೀತಮ್ನ ಕರೆದು ಕೆನ್ನೆಗ್ ಬಾರಿಸ್ತಾಳೆ. ನಿನಗೂ ಇದಕ್ಕೂ ಏನೋ ಸಂಬಂಧ, ನೀನ್ ಯಾಕೋ ನನ್ ಮಗುನ ತೆಗಿಸ್ತೀಯಾ, ನೀನ್ ಯಾರೋ ನನ್ ಮಗುನ ತೆಗಿಸ್ತೀನಿ ಅಂತ ಹೇಳೋಕೆ ನಿನ್ನನ್ನೇ ಕೇಳ್ತಾ ಇರೋದು ಹೇಳೋ, ಇದು ನನ್ನ ಮಗು, ನನ್ ಗುಂಡನ್ ಮಗು, ನನ್ ಗಂಡನ್ ಪ್ರಾಣದ ಭವಿಷ್ಯ ಇದು ಅಂತ ವೇದ ಹೇಳ್ತಾಳೆ. ಅದನ್ನೆಲ್ಲ ಕೇಳಿ ಮನೆಯವ್ರಿಗೆಲ್ಲ ತುಂಬಾನೇ ಖುಷಿ ಆಗುತ್ತೆ. ಪ್ರೀತಮು ವೇದಂಗೆಲ್ಲ ಗೊತ್ತಾಗ್ಬಿಡ್ತಾ ಹಂಗಾದ್ರೆ ಅನ್ಕೊಂಡು ತುಂಬಾ ಶಾಕಲ್ಲಿ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.